Dubare camp ನಲ್ಲಿ ಆಕರ್ಷಣೀಯ ಆನೆಗಳು ಕೂಡ ಇದಾವೆ. ನೀವಿಲ್ಲಿ ನೋಡ್ತಾ ಇರುವಂತದ್ದು ಸಾರಥಿ ಎಂಬ ಹೆಸರಿನ ಆನೆ. ಏಜ್ ನೋಡೋದಾದ್ರೆ ಇನ್ನ ತುಂಬಾನೇ ಚಿಕ್ಕ ವಯಸ್ಸು, ಫ್ಯೂಚರ್ ತುಂಬಾನೇ ಇದೆ ಅಂತಾನೆ ಹೇಳ್ಬೋದು ಆನೆಗೆ. ಸುಮಾರು ಒಂದು 30 ವರ್ಷ ಆಗಿರ್ಬೋದು ಒಂದು ಆನೆಗೆ. ಚೆನ್ನಾಗಿರುವಂತಹ ಆನೆ, ಒಳ್ಳೆ ಹೈಟ್ ಕೂಡ ಇದೆ. ದಂತ ಕೂಡ ನೋಡ್ತಿರ್ಬೋದು, ತುಂಬಾನೇ ಚೆನ್ನಾಗಿದೆ, ಚೂಪಾಗಿದೆ ದಂತ. ಸೊ ಸದ್ಯಕ್ಕೆ ಈಗ ದೇವ ಎಂಬ ಆನೆಯನ್ನು ಕೂಡ ನೋಡ್ತಿರ್ಬೋದು. ಸೊ ಇಲ್ಲಿ ಸ್ನಾನದ ವ್ಯವಸ್ಥೆ ಇರುತ್ತೆ. ಇನ್ನ ವಿಸಿಟರ್ಸ್ ಅಂದ್ರೆ ಅಲ್ಲಿ ಬರ್ತಾರಲ್ಲ ಟೂರಿಸ್ಟ್ಗಳು, ಅವರು ಕೂಡ ಸ್ನಾನವನ್ನ ಮಾಡಿಸ್ಬೋದು. ಇಷ್ಟು ಅಂತ ಚಾರ್ಜಸ್ ಗಳಿರುತ್ತೆ. ಇಲ್ಲಿ ಆನೆಗಳಿಗೆ ಪ್ರತಿದಿನ ಬೆಳಗ್ಗೆ ಮತ್ತೆ ಸಂಜೆ ಮೈ ತೊಳಿತಾರೆ, ಸ್ನಾನವನ್ನ ಮಾಡಿಸ್ತಾರೆ. ಕಾಡಿಂದ ಕರ್ಕೊಂಡ್ ಬರ್ತಾರಲ್ಲ ಒಂದು ಟೈಮ್ ಸ್ನಾನ ಮಾಡಿಸಿ ನಂತರದಲ್ಲಿ ಇಲ್ಲಿ ಕ್ಯಾಂಪ್ಗೆ ಕರ್ಕೊಂಡೋಗಿ ನಿಲ್ಲಿಸ್ತಾರೆ. ಸೊ ಈ ರೀತಿಯ ಒಂದು ದಿನಚರಿಯು ಕೂಡ ಇರುತ್ತೆ. ಈ ಒಂದು ಆನೆ ಹೆಸರು ದೇವ ಅಂತ. ತುಂಬಾನೇ ಚೆನ್ನಾಗಿರುವಂತ ಆನೆ. ಒಳ್ಳೊಳ್ಳೆ ಹೆಸರಿನ ಆನೆಗಳು ಕೂಡ ಅಲ್ಲಿ ರೆಕಾರ್ಡ್ಸ್ ಅನ್ನು ಕೂಡ ಮೈಂಟೈನ್ ಮಾಡ್ತಾರೆ. ಸೊ ಆನೆಗೆ ಮತ್ತೆ ನಮ್ಮ ಮನುಷ್ಯರಿಗೆ ಯಾವ ರೀತಿ ರೆಕಾರ್ಡ್ಸ್ ಇರುತ್ತೆ ಅದೇ ರೀತಿ ಆನೆಗಳು ಕೂಡ ಹೆಸರು ಮತ್ತೆ ರೆಕಾರ್ಡ್ಸ್ ಕಂಪ್ಲೀಟ್ ಆಗಿ ಮೇಂಟೈನ್ ಮಾಡ್ತಾರೆ. ಯಾವಾಗ ಕ್ಯಾಪ್ಚರ್ ಆಗಿದ್ದು ಎಲ್ಲವನ್ನೂ ಕೂಡ ಕಂಪ್ಲೀಟ್ ಆಗಿ ಆ ರೆಕಾರ್ಡ್ಸ್ ಅನ್ನ ಮೇಂಟೈನ್ ಮಾಡ್ತಾರೆ. ಸೊ ತುಂಬಾ ಒಳ್ಳೊಳ್ಳೆ ಆನೆಗಳು ಇದಾವೆ. ಈಗ ವನರಾಜ ಅಂತ ನೋಡ್ತಾ ಇರ್ಬೋದು. ಈ ಒಂದು ವನರಾಜ ಆನೆಯ ದಂತ ನೋಡ್ತಿರ್ಬೋದು, ಒಂದು ಒಳಗಡೆ ಇದೆ, ಒಂದು ಮೇಲ್ಗಡೆ. ಸೊ ಈ ರೀತಿಯ ಒಂದು ಸೊಟ್ಟಪಟ ಇದು ದಂತ ಆಗಿರುತ್ತೆ. ಈ ಒಂದು ಆನೆನ ಸದ್ಯಕ್ಕೆ ಕ್ಯಾಂಪ್ ನಲ್ಲಿ ಇರಿಸಿರ್ತಾರೆ. ಯಾವುದೇ ರೀತಿ ಕಾರ್ಯಾಚರಣೆಗೆ ಬಳಸ್ಕೊಳ್ಳುವಂತದ್ದು ಏನು ಕೂಡ ಇಲ್ಲ. ಆ ಮದ ಕೂಡ ಬಂದಿದೆ ಅಂತ ಹೇಳ್ಬೋದು ವನರಾಜಗೆ. ತುಂಬಾನೇ ಬಲಶಾಲಿ ಆನೆ. ಆ ಒಂದು ಟೈಮ್ ನಲ್ಲೆಲ್ಲ ಕಾರ್ಯಾಚರಣೆ ಮಾಡಿದ್ದು ಈ ಅಭಿಮನ್ಯು ಅರ್ಜುನ ಆ ಒಂದು ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನ ಮಾಡಿ ಹಿಡಿದಂತ ಆನೆಗಳು ಈ ಒಂದು ವನರಾಜ. ತುಂಬಾನೇ ಚೆನ್ನಾಗಿದೆ, ನೋಡ್ತಿರ್ಬೋದು. ಕಾಡಿನಿಂದ ಈಗ ಇಲ್ಲಿಗೆ ಅಂದ್ರೆ ಕ್ಯಾಂಪ್ಗೆ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಸ್ನಾನವನ್ನ ಮಾಡಿಸಿ ನೀರು ಕುಡಿಸಿ ನಂತರ ಸರ್ಕಲ್ ನಲ್ಲಿ ನಿಲ್ಲಿಸ್ತಾರೆ. ಸೊ ಅದು ಪ್ರಕ್ರಿಯೆ ಆಗಿರುತ್ತೆ, ದಿನಚರಿ ಆಗಿರುತ್ತೆ. ದುಬಾರೆ ಟೈಮಿಂಗ್ಸ್ ಬೆಳಗ್ಗೆ ಮತ್ತೆ ಸಂಜೆ. ಮಧ್ಯ ಟೈಮ್ ನಲ್ಲೆಲ್ಲ ಕಾಡಿಗೆ ಬಿಟ್ಬಿಡ್ತಾರೆ ಆನೆಗಳನ್ನ. ಬೆಳಗ್ಗೆ 9 ಗಂಟೆಗೆ ಓಪನ್ ಆಗುತ್ತೆ. ಸುಮಾರು ಒಂದು 11, 11:30, 12 ಗಂಟೆ ತನಕ ಓಪನ್ ಇರುತ್ತೆ. ನಂತರದಲ್ಲಿ ಕ್ಲೋಸ್ ಆಗುತ್ತೆ. ಇನ್ನೇನಿದ್ರು 4 ಗಂಟೆ ಸಂಜೆ ಓಪನ್ ಆಗುವಂಥದ್ದು. ಈ ರೀತಿ ಪ್ರತಿಯೊಂದು ಆನೆಗಳನ್ನು ಕೂಡ ಕರ್ಕೊಬಂದು ನೀರು ಕುಡಿಸಿ ಮೈಯನ್ನ ತೊಳೆದು ವಾಪಸ್ ಸರ್ಕಲ್ಗೆ ನಿಲ್ಲಿಸ್ತಾರೆ. ಅಲ್ಲಿ ಫೀಡಿಂಗ್ ಅನ್ನ ಕೊಡ್ತಾರೆ. ಇನ್ನ ವಿಸಿಟರ್ಸ್ ಕೂಡ ಫೀಡಿಂಗ್ ಅನ್ನ ಕೊಡ್ಬೋದು, ಚಾರ್ಜಸ್ ಇರುತ್ತೆ. ಅಲ್ಲಿ ಪೇ ಮಾಡಿ ಆನೆಗಳಿಗೆ ಊಟವನ್ನ ಮಾಡಿಸ್ಕೋಬಹುದು. ನಂತರದಲ್ಲಿ ಆನೆ ತೊಳೆಯೋಕ್ಕೂ ಕೂಡ ಇರುತ್ತೆ ಚಾರ್ಜಸ್. ಸೊ ಅಲ್ಲಿ ಆನೆಗಳನ್ನ ಸ್ನಾನ ಮಾಡಿಸ್ಬೋದು. ಅಲ್ಲಿ ವಿಸಿಟರ್ಸ್ ಇರ್ತಾರಲ್ಲ, ನಂತರ ಫೋಟೋವನ್ನು ಕೂಡ ತೆಗೆಸ್ಕೋಬಹುದು ಅಲ್ಲೇ ಒಂದು ಟೈಮ್ ನಲ್ಲಿ. ಈ ರೀತಿ ಸರ್ಕಲ್ ನಲ್ಲಿ ನಿಲ್ಲಿಸ್ತಾರೆ. ನೀವು ಇಲ್ಲಿ ನೋಡ್ತಿರ್ಬೋದು ನಂಜುಂಡ ಮತ್ತೆ ಮಾಸ್ತಿ ಎಂಬ ಹೆಸರಿನ ಆನೆ. ಈ ಒಂದು ಕುಟ್ಟ ಭಾಗದಲ್ಲಿ ಒಂದು ಮಾಸ್ತಿ ಆನೆಯನ್ನ ಸೆರೆ ಹಿಡಿದಿದ್ದು ತುಂಬಾ ಚೆನ್ನಾಗಿ ಪಳಗಿಸಿದ್ದಾರೆ. ಕನ್ನಡವನ್ನು ಕೂಡ ಅರ್ಥ ಮಾಡ್ಕೊಂಡು ಹೋಗಬಲ್ಲ ಒಂದು ಅದ್ಭುತವಾದಂತ ಆನೆ. ಇನ್ನ ನಂಜುಂಡ ಅಂತ ಅದ್ಭುತವಾದಂತ ಆನೆ ನೋಡ್ತಿರ್ಬೋದು. ನಂಜುಂಡ ಒಳ್ಳೆ ಹೈಟ್ ಇದೆ, ಆದ್ರೆ ದಂತವನ್ನ ಕಟ್ ಮಾಡ್ಕೊಂಡಂತ ಕಾರಣ ಈ ಒಂದು ಆನೆನ ಎಲ್ಲೂ ಕೂಡ ಬಳಸ್ಕೊಳ್ಳೋದಿಲ್ಲ. ಸೊ ಕೇವಲ ಒಂದು ಕ್ಯಾಂಪ್ ನ ಸರ್ಕಲ್ ನಲ್ಲಿ ನಿಲ್ಲಿಸ್ತಾರೆ, ವಾಪಸ್ ಕಾಡ್ಗೆ ಬಿಡ್ತಾರೆ. ಇನ್ನು ನಮ್ಮ ಅದ್ಭುತವಾದಂತ ಆನೆ ಫ್ಯೂಚರ್ ನಲ್ಲಿಯೂ ಕೂಡ ಒಂದು ಆನೆನ ತುಂಬಾ ಅಂದ್ರೆ ತುಂಬಾನೇ ವೀಕ್ಷಣೆ ಮಾಡ್ಬೋದು. ಯಾಕೆಂದ್ರೆ ಈ ಒಂದು ಆನೆಗೆ ಒಳ್ಳೆ ಪರ್ಸನಾಲಿಟಿ ಇದೆ, ಮತ್ತೆ ಗಜಗಾಂಭೀರ್ಯದಿಂದ ನಿಂತ್ಕೊಳ್ಳುವಂಥದ್ದು. ಸೊ ಎಲ್ಲವೂ ಕೂಡ ಇದೆ. ಒಂದು ಒಳ್ಳೆ ಪರ್ಸನಾಲಿಟಿ ಇರುವಂತ ಆನೆ ಶ್ರೀರಾಮ. ಒಂದು ಸತಿ ಮಾತ್ರ ದಸರಾದಲ್ಲಿ ಭಾಗಿಯಾಗಿದ್ದಂತ ಆನೆ.
ಶ್ರೀರಾಮನನ್ನ ನೋಡ್ಬೇಕು ಅಂದ್ರೆ ದುಬಾರೆಗೆ ಹೋಗ್ಬೇಕು. ನಂತರ ಈ ಒಂದು ಆನೆನ ಕಾರ್ಯಾಚರಣೆಯಲ್ಲೂ ಕೂಡ ಬಳಸ್ಕೋತಾ ಇದ್ದಾರೆ. ಕಾರ್ಯಾಚರಣೆ ಅಂದ್ರೆ ಅದಕ್ಕೆ ಆನೆಗಳನ್ನು ಓಡಿಸುವಂತದ್ದಾಗಿರ್ಬೋದು, ಆನೆ ಸೆಡೆ ಕಾರ್ಯಾಚರಣೆ, ಈ ರೀತಿ ಎಲ್ಲ ಆನೆಗಳಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ಕಾರ್ಯಾಚರಣೆಯಲ್ಲಿ ಬಳಸ್ಕೋತಾರೆ. ಬೇರೆ ಒಂದು ಆನೆನ ಹಿಡಿಯೋಕೆ, ಓಡಿಸೋಕೆ, ಆ ರೀತಿ ಎಲ್ಲ. ಒಳ್ಳೆ ಕೆಲಸಗಾರ ಶ್ರೀರಾಮ. ಹೇಳಿದಂತ ಮಾತನ್ನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಚಾಚು ತಪ್ಪದೆ ಪಾಲಿಸುವಂತ ಆನೆ. ಈ ಒಂದು ಆನೆನ ನೋಡಿದ್ರೆ ಬಹಳಷ್ಟು ಖುಷಿ ಆಗುತ್ತೆ. ಸೊ ಆ ಆನೆಗಂದ್ರೆ ಅಂಬಾರಿ ಹೊರಗೆ ಯಾವ್ಯಾವ ಲಕ್ಷಣಗಳಿರ್ಬೇಕು ಎಲ್ಲಾ ರೀತಿಯ ಒಂದು ಲಕ್ಷಣ ಶ್ರೀರಾಮನಿಗೂ ಕೂಡ ಇದೆ. ಒಳ್ಳೆ ಫಿಸಿಕ್ ಇರುವಂತ ಆನೆ ಶ್ರೀರಾಮ. ಫ್ಯೂಚರ್ ನಲ್ಲಿ ಈ ಒಂದು ಆನೆಯನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ದಸರಾದಲ್ಲಿ. ಆದಷ್ಟು ಬೇಗ ದಸರಾಗೆ ಈ ಒಂದು ಆನೆ ಕೂಡ ಸೆಲೆಕ್ಟ್ ಆಗಿ ಬರ್ಬೇಕೆಂಬುದು ವೀಕ್ಷಕರ ಅಭಿಪ್ರಾಯ ಆಗಿರುತ್ತೆ. ಯಾಕೆಂದ್ರೆ ಒಂದೇ ಒಂದು ಬಾರಿ ಮಾತ್ರ ಈ ಒಂದು ಶ್ರೀರಾಮ ಆನೆ ಬಂದಿತ್ತು, ಮತ್ತೆ ಯಾಕೋ ಆನೆನ ತಗೊಳ್ಳೇ ಇಲ್ಲ. ಬೇರೆ ಬೇರೆ ಆನೆಗಳು ಇತ್ತು ಅಂತ ಏನೋ ಒಂದು ಕಾರಣದಿಂದಾಗಿ ಈ ಒಂದು ಆನೆನ ಬಳಸ್ಕೊಂಡಿಲ್ಲ. ಬಟ್ ನೆಕ್ಸ್ಟ್ ಫ್ಯೂಚರ್ ನಲ್ಲಿ ಒಂದು ಆನೆನ ಬಳಸ್ಕೊಂಡ್ರೆ ಒಂದು ಒಳ್ಳೆ ಹೆಸರು ಮಾಡೋಕೆ ಶ್ರೀರಾಮ ಕೂಡ ತುಂಬಾನೇ ಟ್ರೈ ಮಾಡ್ತಾನೆ ಅಂತ ಹೇಳ್ಬೋದು. ಮಾವುತ ಕಬಡ್ಡಿ ಕೂಡ ತುಂಬಾ ಚೆನ್ನಾಗಿ ಈ ಒಂದು ಆನೆನ ಪಳಗಿಸಿ ಕೇರಿಂಗ್ ಅನ್ನ ಮಾಡಿ ಸಾಕಿದ್ದಾರೆ. ತುಂಬಾನೇ ಒಂದು ಟೈಮ್ ಅನ್ನ ಸಹ ಕೊಟ್ಟಿದ್ದಾರೆ. ಇನ್ನ ನಮ್ಮ ಧನಂಜಯ ಫ್ಯೂಚರ್ ಕ್ಯಾಪ್ಟನ್ ಅಂತಾನೆ ಕರೆಯಲ್ಪಡುವಂತ ಧನಂಜಯ ಎಲ್ಲ ಆನೆಗಳ ಜೊತೆ ತುಂಬಾನೇ ಸಾಧುವಾಗಿ ಇರ್ತಾನೆ. ಆದ್ರೆ ಕೆಲವೊಂದು ಬಾರಿ ಸ್ವಲ್ಪ ಕೋಪವನ್ನು ಕೂಡ ತೋರಿಸ್ತಾನೆ. ಬಟ್ ಅದು ಸೇಮ್ ನೇಚರ್ ಇದು, ಏನ್ ಮಾಡೋಕ್ಕಾಗಲ್ಲ. ಬಟ್ ಈಗ ನೋಡ್ತಾ ಇರ್ಬೋದು ಕಂಸ ಆನೆಯ ಜೊತೆ ಧನಂಜಯನ ತುಂಟಾಟ. ಸೊ ಈ ಒಂದು ಜಾಗದಲ್ಲಿ ಧನಂಜಯನನ್ನು ನಿಲ್ಲಿಸ್ತಾರಲ್ಲ, ಅಲ್ಲಿ ಸಣ್ಣ ಪುಟ್ಟ ಆನೆಗಳು ಇರ್ತವೆ. ಅಯ್ಯಪ್ಪ ಆಗಿರ್ಬೋದು, ಕಂಸ. ಆ ಒಂದು ಆನೆಗಳ ಜೊತೆ ಉತ್ತಮವಾದಂತ ಫ್ರೆಂಡ್ಶಿಪ್ ಬಾಂಡಿಂಗ್ ಕಂಸ ಮತ್ತೆ ಧನಂಜಯ ನಡುವೆಯೂ ಕೂಡ ಇರುತ್ತೆ. ಧನಂಜಯ ಎಲ್ಲರೊಟ್ಟಿಗೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಅವರು ಚೆನ್ನಾಗಿ ಟೇಕ್ ಕೇರ್ ಮಾಡಿದ್ರೆ, ಒಳ್ಳೆ ಟ್ರೈನಿಂಗ್ ಅನ್ನ ಸಹ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕುಮ್ಕಿ ಆನೆ ಕೂಡ ಹೌದು, ಕಾರ್ಯಾಚರಣೆ ಸಾಕಷ್ಟು ಕಾರ್ಯಾಚರಣೆಯಲ್ಲಿ ಈಗಾಗಲೇ ಆನೆ ಕೂಡ ಭಾಗಿಯಾಗಿದ್ದಾವೆ. ಈ ಒಂದು ಆನೆ ಮೇಲೆ ಕೂಡ ತುಂಬಾನೇ ನಿರೀಕ್ಷೆ ಇದೆ. ದಸರಾದಲ್ಲಿ ಅಂಬಾರಿ ಹೊರುವಂತ ಅದ್ಭುತವಾದಂತಹ ಲಕ್ಷಣ ಮತ್ತೆ ಕೆಪಾಸಿಟಿ ಇರುವಂತ ಆನೆ ಧನಂಜಯ. ಫ್ಯೂಚರ್ ನಲ್ಲಿ ಈ ಒಂದು ಆನೆಯನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಹೀಗಾಗಿ ನೋಡೋಣ, ನಿಜಕ್ಕೂ ಕೂಡ ಅಂಬಾರಿನ ಹೊರಕ್ಕೆ ಕೆಪಾಸಿಟಿ ಇರುವಂತ ಧನಂಜಯನ ಸೆಲೆಕ್ಟ್ ಮಾಡ್ತಾರ. ಕಂಸ ಆನೆಯನ್ನ ನೋಡ್ತಿರ್ಬೋದು. ಇನ್ನು ಕಂಸ ಆನೆಗೆ ಚಿಕ್ಕ ವಯಸ್ಸು, ಏನಿಲ್ಲ ಅಂದ್ರೆ ಒಂದು 13-14 ವರ್ಷ ವಯಸ್ಸು ಅಷ್ಟೇನೆ. ಈ ಒಂದು ಆನೆಯು ಕೂಡ ತುಂಬಾನೇ ಚೆನ್ನಾಗಿದೆ. ಈ ರೀತಿ ಒಳ್ಳೊಳ್ಳೆ ಆನೆಗಳು ಚಿಕ್ಕ ವಯಸ್ಸಿನಿಂದ ಹಿಡಿದು ಏಜ್ ಆಗಿರುವ ತನಕ 60 ವರ್ಷದ ತನಕ ಆನೆಗಳನ್ನ ನೀವಿಲ್ಲಿ ನೋಡ್ಬೋದು. ಸುಮಾರು ಒಂದು 20-21 ಆನೆಗಳು ದುಬಾರೆ ಕ್ಯಾಂಪ್ ನಲ್ಲಿದೆ. ಕಾಡಿನಿಂದ ಕರ್ಕೊಬಂದು ಬೆಳಗ್ಗೆ ನಿಲ್ಲಿಸಿರ್ತಾರೆ. ಅಲ್ಲಿ ಆನೆಗಳನ್ನ ನೋಡಿ ಫೀಡಿಂಗ್ ಅನ್ನ ಮಾಡ್ಬೋದು. ನಂತರ ವಾಪಸ್ ಕಾಡಿಗೆನೆ ಬಿಟ್ಟು ಬಿಡ್ತಾರೆ.